ಓಕೆ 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 ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದಿಯಲ್ಲ ಅಂತ ನನಗೆ ಖುಷಿ ಅಷ್ಟೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಹಾಂ ಓಕೆ ನೀನು ಬೆಂಗಳೂರಿಗೆ ಬಂದಾಗ ನೀವು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಹಾಂ ಯಾವಾಗ ವಾಟ್ ದಿ ಟೇಸ್ಟ್ ಮಂಗಳವಾರನಾ ಓಕೆ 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 ಹಾಂ ಅಮ್ಮ ಈಗ ಕಾಲ್ ಈಗ ಈ ನಂಬರಿಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ಹಾಂ ಏನೇ ದೇವರು ಒಳ್ಳೇದು ಮಾಡಿ ಮರಿ ಹಾಂ ನೋಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನೇನು ನಿಮ್ಮ ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಭಾಳ ಸಂತೋಷ ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮಗಂತೂ ಭಾಳ ಸಂತೋಷ ಹಾಂ ಒಂದು ಹಳ್ಳಿ ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಅದು ಅದು ನಮಗೆ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹಾಂ ಹಾಂ ಹದಿನಾಲ್ಕು ಬನ್ನಿ ನೋಡೋಣ ಓಕೆ ನಾನು ಎಲ್ಲ ಒಂದು ನಾಮಿನೇಷನ್ಗೆ ಹೋಗಿ ಮಂಡಿಗೆ ಹೋಗಿರ್ತೀನಿ ವಾಪಸ್ ಬ ವಾಪಸ್ ಬರ್ತೀನಿ ನಮ್ಮ ಸಿಗ್ತೀನಿ ಹಾಂ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ ನಮಸ್ಕಾರ ಓಕೆ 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 ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನಗೆ ಖುಷಿ ಅಷ್ಟೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಹಾಂ ಓಕೆ ನೀನು ಬೆಂಗಳೂರಿಗೆ ಬಂದಾಗ ನೀವು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ ಐಲ್ ಮೀಟ್ ಯು ಹಾ ಯಾವಾಗ ಟ್ಯೂಸ್ಡೇ ವಾಟ್ ಇಸ್ ಡೇ ಮಂಗಳವಾರನಾ ಓಕೆ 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 ಹಾಂ ಇವು ಕಾಲ್ ಈ ನಂಬರಿಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ಹಾಂ ಏನೇ ದೇವ್ರು ಒಳ್ಳೇದು ಮಾಡಿ ಬರೀ ಹಾಂ ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನೇ ನಿಮ್ಮ ಹೆಸರು ಮಸ್ತಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಭಾಳ ಸಂತೋಷ ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮಗಂತೂ ಭಾಳ ಸಂತೋಷ ಹಾಂ ಒಂದು ಹಳ್ಳಿ ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಅದು ಅದು ನಮಗೆ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹಾಂ ಹಾಂ ಹದಿನಾಲ್ಕು ಬನ್ನಿ ನೋಡೋಣ ಓಕೆ ನಾನು ಎಲ್ಲ ಒಂದು ನಾಮಿನೇಷನ್ ಹೋಗಿ ಮಂಡಿಗೆ ಹೋಗಿದ್ದೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಗ್ತೀನಿ ಹಾಂ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ ನಮಸ್ಕಾರ 有的。<laughs> <laughs>